ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಲೋಕಸಭೆ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು, ಇದರ ಜೊತೆಯಲ್ಲೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಮೀಟಿಂಗ್ ಅನ್ನ ಮಾಡೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಈ ಮೀಟಿಂಗ್ ಮಾಡ್ತಾ ಇರುವಂತಹ ಉದ್ದೇಶ ಏನು, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಲೈನಾ, ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಘೋಷಣೆ ಆಗ್ಲಿಕ್ಕೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪಕ್ಷಗಳು ಅಭ್ಯರ್ಥಿಗಳ ಪಟ್ಟಿಯನ್ನು ಅಂತಿಮಗೊಳಿಸತಕ್ಕಂತ ಕಸರತ್ತನ್ನ ಆರಂಭ ಮಾಡಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷವೂ ಸಹ ಅಭ್ಯರ್ಥಿಗಳ ಪಟ್ಟಿಯನ್ನು ಅಂತಿಮಗೊಳಿಸಲಿಕ್ಕೆ ಈಗ ತೀವ್ರವಾದ ಚರ್ಚೆಯನ್ನ ಮಾಡ್ತಾ ಇದೆ. ಈಗ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು, ಏನಾಗಬೇಕು ಅನ್ನೋ ವಿಷಯದಲ್ಲಿ ಚರ್ಚೆ ನಡೀತಾ ಇದೆ. ಈಗಾಗಲೇ ಒಂದು ಹಂತದ ಸಭೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವರು ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಸುತ್ತಿನ ಸಭೆಯನ್ನ ಮಾಡಿದ್ದಾರೆ. ಈಗ ಮುಂದಿನ ಚರ್ಚೆಗಳು ಬಹುಶಃ ದೆಹಲಿಯಲ್ಲಿ ನಡೆಯುತ್ತೆ. ಎಲ್ಲಾ ನಾಯಕರು ಸಹ ದೆಹಲಿಯತ್ತ ಮುಖ ಮಾಡಿದ್ದಾರೆ, ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಒಂದು ಮತ್ತೊಂದು ಸುತ್ತಿನ ಸಭೆ ನಡೆಯುತ್ತೆ. ಬಹುಶಃ ಮಾರ್ಚ್ ಹತ್ತನೇ ತಾರೀಕಿನೊಳಗೆ ಒಂದು ಪಟ್ಟಿಯನ್ನಾದ್ರೂ, ಮೊದಲ ಪಟ್ಟಿಯನ್ನಾದ್ರೂ ಬಿಡುಗಡೆ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಉದ್ದೇಶ ಆಗಿದೆ. ಬಿಜೆಪಿ ಸಹ ಅದೇ ಪ್ರಯತ್ನದಲ್ಲಿದೆ. ಈಗಾಗಲೇ ಬಿಜೆಪಿ ಸರಿಸುಮಾರು ಒಂದು ನೂರ ತೊಂಬತ್ತೈದು ಕ್ಷೇತ್ರಗಳ ಪಟ್ಟಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಹಾಗಾಗಿ ಕಾಂಗ್ರೆಸ್ ಸಹ ಈಗ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡುವ ಉದ್ದೇಶದಿಂದ ತೀವ್ರವಾದ ಚರ್ಚೆಯಲ್ಲಿ ತೊಡಗಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಯಾವ ಕ್ಷೇತ್ರಗಳಿಗೆ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಮೊದಲ ಹಂತದಲ್ಲಿ ಬಹುಶಃ ಮೊದಲ ಪಟ್ಟಿಯಲ್ಲಿ ಎಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಯಾವುದೇ ಸಮಸ್ಯೆ ಇಲ್ಲ, ಅಥವಾ ಒಂದೇ ಹೆಸರು ಶಿಫಾರಸಾಗಿದೆ, ಅಥವಾ ಅಲ್ಲಿ ಒಬ್ಬರ ಅಭ್ಯರ್ಥಿ ಇದ್ದಾರೆ ಅನ್ನುವಂಥ ಕ್ಷೇತ್ರಗಳೇನಿದೆ ಆ ಕ್ಷೇತ್ರಗಳ ಹೆಸರು ಮೊದಲ ಪಟ್ಟಿಯಲ್ಲಿ ಬರ್ತಕ್ಕಂಥ ಘೋಷಣೆ ಆಗುವ ಸಾಧ್ಯತೆ ಹೆಚ್ಚು. ಈ ಉದಾಹರಣೆಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಿ ಕೆ ಸುರೇಶ್ ಅವರ ಹೆಸರಿದೆ, ಅವ್ರು ಈಗಾಗಲೇ ಸಿಟ್ಟಿಂಗ್ ಎಂ ಪಿನ ಹೌದು, ಹಾಗಾಗಿ ಅವ್ರ ಹೆಸರು ಅಲ್ಲಿ ಫೈನಲ್ ಆಗುತ್ತೆ. ಅದೇ ರೀತಿ ಇನ್ನು ಕೆಲವು ಕ್ಷೇತ್ರಗಳಿದೆ ಕರ್ನಾಟಕದಲ್ಲಿ, ಮೈಸೂರಾಗಿ ಮೈಸೂರು ಕೊಡಗು ಆಗಿರ್ಬೋದು, ಅಲ್ಲಿ ಲಕ್ಷ್ಮಣ್ ಅವರ ಹೆಸರು ಆಲ್ಮೋಸ್ಟ್ ಫೈನಲ್ ಆಗಿದೆ. ಇನ್ನು ಕೋಲಾರದಲ್ಲಿ ಬಹುಶಃ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಈ ಹಿಂದೆ ಆ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು ಅವರು, ಅವ್ರ ಹೆಸರು ಸಹ ಅಲ್ಲಿ ಘೋಷಣೆ ಆಗ್ಬೋದು. ಇನ್ನ ದೊಡ್ಡಬಳ್ಳಾಪುರದಿಂದ ರಕ್ಷಾರಾಮ, ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಅವರ ಹೆಸರು ಕೇಳಿ ಬರ್ತಾ ಇದೆ, ಅವರ ಹೆಸರು ಅಂತಿಮ ಆಗ್ಬೋದು. ಇನ್ನು shivamogga ದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಬಹುಶಃ ಇವ್ರ ಹೆಸರೇ ಈ ಯಾವುದೇ ಗೊಂದಲ ಇರ್ತಕ್ಕಂಥ ಹೆಸರು ಅಂತಕ್ಕಂಥ ತೀರ್ಮಾನ ಆಗಿದ್ರು ಸಹ ಬೇರೆ ಬೇರೆ ಆಕಾಂಕ್ಷಿಗಳಿದ್ದಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ shivamogga ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೀಗೆ ಬೆಂಗಳೂರು ದಕ್ಷಿಣದಲ್ಲಿ ಅಲ್ಲಿ ಸೌಮ್ಯ ರೆಡ್ಡಿ ಅವರು ಚುನಾವಣೆಗೆ ನಿಲ್ಬೋದಾ, ಹೀಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಒಂದು ಹತ್ತು ಅಥವಾ ಹನ್ನೆರಡು ಹೆಸರುಗಳು ಕರ್ನಾಟಕದಲ್ಲಿ ಮೊದಲ ಪಟ್ಟಿಯಲ್ಲೇ ಘೋಷಣೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಆ ದೆಹಲಿಯಲ್ಲಿ ಆಮೇಲೆ ಇಲ್ಲಿ ಸಭೆ ಮಾಡ್ತಾ ಇದ್ದಾರೆ. ಇನ್ನ ಬಿ ಕೆ ಹರಿಪ್ರಸಾದ್ ಅವರು ಸಹ ಆಕಾಂಕ್ಷಿ ಇದ್ದಾರೆ. ಹಾಗಾಗಿ ಅಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ, ಯಾರಿಗೆ ಅಂತಿಮಗೊಳಿಸ್ಬೇಕು ಹೆಸರು ಅನ್ನೋದು ಇನ್ನು ಚರ್ಚೆ ನಡೀತಾ ಇದೆ. ನಯನ.
ಓಕೆ, ಹಾಗಾದ್ರೆ shivamogga ಸೇರಿದಂತೆ ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಇದೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಭ್ಯರ್ಥಿಗಳ ಕೊರತೆ ಇರತಕ್ಕಂತ ಕ್ಷೇತ್ರಗಳೇನಿದೆ ಬಹುಶಃ ಅದು ಪ್ರಕಟ ಆಗುವಂತ ಸಾಧ್ಯತೆ ಕಡಿಮೆ. ಈಗ shivamogga ದಲ್ಲಿ ಆ, ಅಭ್ಯರ್ಥಿಗಳ ಕೊರತೆ ಇರೋದಕ್ಕಿಂತ ಗೀತಾ ಶಿವರಾಜ್ ಕುಮಾರ್ ಅನ್ನೋದು ಬಹುತೇಕ ಫೈನಲ್ ಆಗುವ ಹಂತದಲ್ಲೇ ಇದೆ. ಯಾಕಂದ್ರೆ ಮಧು ಬಂಗಾರಪ್ಪ ಅವರಿಗೆ ಕೇಳಿದ್ರು ಮಧು ಬಂಗಾರಪ್ಪ ಅವರು ಸ್ಪರ್ಧೆ ಮಾಡ್ತಾರ ಅಂತೇಳಿ, ಅವ್ರು ಈಗಾಗಲೇ ಸಚಿವರಾಗಿದ್ದಾರೆ, ಸೊರಬ ಕ್ಷೇತ್ರದ ಶಾಸಕರಾಗಿದ್ದಾರೆ. ಹಾಗಾಗಿ ಅವರು ಸ್ಪರ್ಧೆ ಮಾಡುವಂತ ಸಾಧ್ಯತೆ ಕಡಿಮೆ. ಇನ್ನೊಂದು ದಿಕ್ಕಿನಲ್ಲಿ ಕುಮಾರ್ ಬಂಗಾರಪ್ಪ ಅವ್ರನ್ನ ಮತ್ತೆ ಪಕ್ಷಕ್ಕೆ ಕರೆತರಬಹುದಾ ಅನ್ನುವಂತ ಚರ್ಚೆ ನಡೆದಿದ್ದೇನು ಸುಳ್ಳಲ್ಲ. ಆದ್ರೆ ಕುಮಾರ್ ಬಂಗಾರಪ್ಪ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ಲಿಕ್ಕೆ ಬಹಳಷ್ಟು ಅಡೆತಡೆಗಳಿದೆ. ಆ, ಯಾಕೆ ಮಧು ಬಂಗಾರಪ್ಪ ಸೊರಬದಲ್ಲೇ ಇದ್ದಾರೆ, ಮತ್ತೆ ಅವ್ರನ್ನ ಕುಮಾರ್ ಬಂಗಾರಪ್ಪ ಅವ್ರ ಪಕ್ಷಕ್ಕೆ ಬರ್ತಾರ, ಅವರಿಗೆ ಲೋಕಸಭೆ ಟಿಕೆಟ್ ಕೊಡ್ತಾರ, ಅದೆಲ್ಲ ಬಹಳ ದೂರದ ಮಾತು ಅಂತ ಆವಾಗ್ಲೇ ಅನ್ಸಿತ್ತು. ಹಾಗಾಗಿ ಅವರ ಹೆಸರು ರೂಲ್ಡ್ ಔಟ್ ಆಗಿದೆ. ಅದನ್ನ ಹೊರತುಪಡಿಸಿ ಇನ್ನ ಸುಂದರೇಶ್ ಅವರ ಹೆಸರು ಕೇಳಿ ಬಂತು, ಕಿಮ್ಮನೆ ರತ್ನಾಕರ್ ಅವರ ಹೆಸರು ಕೇಳಿ ಬಂತು, ಜಿಲ್ಲಾಧ್ಯಕ್ಷ ಸುಂದರೇಶ್ ಹೆಸರು, ಹೀಗೆ ಹಲವರ ಹೆಸರು ಕೇಳಿ ಬಂದಿದ್ದು ಹೌದು. ಆದ್ರೆ ಈಗ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಆಲ್ಮೋಸ್ಟ್ ಫೈನಲ್ ಆಗುವ ಹಂತದಲ್ಲಿದೆ. ಹಾಗಾಗಿ ಇಲ್ಲಿ ಆ, ಅಭ್ಯರ್ಥಿಗಳ ಕೊರತೆ ಇತ್ತು ಆ ಕಾಂಗ್ರೆಸ್ ಪಕ್ಷದಲ್ಲಿ. ಆದ್ರೆ ಅಂತಿಮ ಹಂತದಲ್ಲಿ ಒಂದು ತೀರ್ಮಾನಕ್ಕೆ ಬಂದಿರೋ ರೀತಿಯಲ್ಲಿ ಕಾಣುತ್ತೆ. ಗೀತಾ ಶಿವರಾಜ್ ಕುಮಾರ್ shivamogga ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳುವ ಸಾಧ್ಯತೆಯೇ ಅತಿ ಹೆಚ್ಚು. ಇದೇ ರೀತಿ ಇನ್ನು ಬೇರೆ ಬೇರೆ ಕ್ಷೇತ್ರಗಳಿದೆ, ಅಲ್ಲಿ ಅಭ್ಯರ್ಥಿಗಳ ಕೊರತೆ ಆ ಕಾಡ್ತಾ ಇರೋದಂತೂ ಹೌದು. ಈಗ ಬಹಳ ಪ್ರಮುಖವಾಗಿ ನೋಡಿ, ಅಕ್ಕಪಕ್ಕ ಜಿಲ್ಲೆಗಳಾದ ದಾವಣಗೆರೆಯಲ್ಲಿ ಮತ್ತೆ ಚಿತ್ರದುರ್ಗದಲ್ಲಿ ಯಾರು ಕಾಂಗ್ರೆಸ್ ಅಭ್ಯರ್ಥಿಗಳು? ಅಲ್ಲಿ ಈ ಹಿಂದೆ ಎಚ್ ಪಿ ಮಂಜಪ್ಪ ಅವರನ್ನ ಕಣಕ್ಕಿಳಿಸಿದ್ರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ. ಆದ್ರೆ ಅವರಿಗೆ ಗೆಲ್ಲಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗ ಅಲ್ಲಿ ಯಾರು ಹಾಗಾದ್ರೆ ಇಷ್ಟು ದಿವಸದವರೆಗೂ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿ ನಿಲ್ಲುವಂತ ಗೆಲ್ಲುವಂತ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಪಕ್ಷ ಅಲ್ಲಿ ತಯಾರು ಮಾಡ್ತಾ ಮಾಡಿಲ್ವಾ? ಆ ಇನ್ನು ಬಹಳಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ. ಹಾಗಾಗಿ ಯಾರನ್ನ ಅಂತಿಮಗೊಳಿಸ್ತಾರೆ ಅಂತ ನೋಡ್ಬೇಕಾಗಿದೆ. ಈಕೆ ಈ ರೀತಿ ಅಭ್ಯರ್ಥಿಗಳು ಯಾರು ಅನ್ನೋದು ಗೊಂದಲ ಇರ್ತಕ್ಕಂಥ ಕ್ಷೇತ್ರಗಳು ಬಹಳಷ್ಟಿದೆ. ಹಾಗಾಗಿ ಆ ಹೆಸರುಗಳೇನೈತೆ ಬಹುಶಃ ಅದು ಎರಡನೇ ಪಟ್ಟಿಯಲ್ಲಿ ಬರುತ್ತೆ. ಈಗ ಮೊದಲನೇ ಪಟ್ಟಿಯಲ್ಲಿ ಗೊಂದಲ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಕ್ಷೇತ್ರಗಳ ಹೆಸರು ಪ್ರಕಟ ಆಗುವ ಸಾಧ್ಯತೆ ಹೆಚ್ಚಿದೆ ನಯನ.
ಓಕೆ, ಇನ್ನು ಹಲವಾರು ಸಮೀಕ್ಷೆಗಳ ವರದಿಗಳು ಹೊರಬಂದಿದೆ. ಅದರಲ್ಲಿ ಬಹುತೇಕವಾಗಿ ಎನ್ ಡಿ ಎ ನೇತೃತ್ವದಲ್ಲಿ ಬರ್ತಾ ಇರುವ, ಅಂದ್ರೆ ಎನ್ ಡಿ ಎ ಬಿಜೆಪಿ ನೇತೃತ್ವದ ಎನ್ ಡಿ ಎ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಬಹುದು ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಕಾಂಗ್ರೆಸ್ ಕೂಡ ಒಂದು ಮೂರ ನಾಲ್ಕು ಸ್ಥಾನವನ್ನ ಕರ್ನಾಟಕದಲ್ಲಿ ಪಡಿಬಹುದು ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಹಾಗಾಗಿ ಇಪ್ಪತ್ತು ಸ್ಥಾನಗಳನ್ನ ಪಡಿಬೇಕು ಅಂತ ಇರುವ ಕಾಂಗ್ರೆಸ್ ಕೇವಲ ನಾಲ್ಕು ಸ್ಥಾನವನ್ನ ಪಡಿಬಹುದು ಅಂತ ಸಮೀಕ್ಷೆ ಹೇಳ್ತಾ ಇರೋದು ಕೂಡ ನಾಡ್ದು ನಡೀತಾ ಇರುವಂತಹ ಸಮಿತಿಯ ಸಭೆಯಲ್ಲಿ ಏನಾದ್ರೂ ಚರ್ಚೆ ನಡಿಬಹುದಾ?
ನಯನ, ಕರ್ನಾಟಕದ ಮಟ್ಟಿಗೆ ಕಾಂಗ್ರೆಸ್ ಸ್ವಲ್ಪ ಆತ್ಮವಿಶ್ವಾಸದಿಂದಲೇ ಇದೆ. ಯಾಕಂದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಮಾಡಿದಂತ ಸಾಧನೆ ಏನಿದೆ ಅದು ಈ ಕಾಂಗ್ರೆಸ್ ಪಕ್ಷದ ಆತ್ಮವಿಶ್ವಾಸಕ್ಕೆ ಕಾರಣ ಆಗಿದೆ. ಅದೇ ರೀತಿ ಅದೇ ಉದ್ದೇಶದಿಂದಲೇ ಅದನ್ನೇ ನಂಬಿಯೇ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲೇ ನಾವು ಇಪ್ಪತ್ತು ಸ್ಥಾನಗಳನ್ನ ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರಬಹುದು. ಈಗ ಸಮೀಕ್ಷೆಗಳು ಏನಾದ್ರೂ ಹೇಳ್ಬೋದು, ಆದ್ರೆ ಕಾಂಗ್ರೆಸ್ಗೆ ಈಗಲೂ ಸಹ ವಿಶ್ವಾಸ ಇದೆ. ಇಪ್ಪತ್ತು ಅನ್ನೋದು ಸ್ವಲ್ಪ ಹೆಚ್ಚು ಅನಿಸ್ಬೋದಾ ಆದ್ರೂ ಸಹ, ಆದ್ರೆ ಹದಿನೈದಕ್ಕಿಂತ ಹೆಚ್ಚು ಸ್ಥಾನಗಳಂತೂ ಖಂಡಿತ ಗೆಲ್ತೇವೆ ಅನ್ನೋ ವಿಶ್ವಾಸದಲ್ಲಿ ಕಾಂಗ್ರೆಸ್ ಇದೆ. ಹಾಗಾಗಿನೇ ಬಹಳ ರೀತಿಯ ಸರ್ಕಸ್ಗಳನ್ನ, ಚರ್ಚೆಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾನೆ ಇದೆ.
ಇಬ್ಬರು ಸಚಿವರಿಗೆ ಈ ಬಾರಿ ಕಣದಲ್ಲಿ ಇಳಿಲಿಕ್ಕೆ, ಅವರಿಗೆ ಕಣದಕ್ಕೆ ಇಳಿಸ್ಬೇಕು ಅಂತಕ್ಕಂಥ ಯೋಚನೆಯನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ಒಂದ್ ಕಡೆ ಮುನಿಯಪ್ಪ ಆದ್ರೆ ಇನ್ನೊಂದ್ ಕಡೆ ಹ್ಯಾರಿಸ್ ಅವರು. ಈ ಒಂದು ಅವರು ಬೆಂಗಳೂರು ಕ್ಷೇತ್ರದಿಂದ ಕಣಕ್ಕಿಳಿತಾರೆ, ಇವರು ಕೋಲಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಮುನಿಯಪ್ಪ ಅವರಿಗೆ ನಿರಂತರವಾಗಿ ಆ ಕ್ಷೇತ್ರವನ್ನು ಪ್ರತಿನಿಧಿಸಿದಂತ ಒಂದು ದೊಡ್ಡ ಇತಿಹಾಸವೇ ಇದೆ. ಈಗ ಅವರು ವಿಧಾನಸಭೆ ಸದಸ್ಯರು ಮತ್ತೆ ಶಾಸ ಸಚಿವರು ಸಹ ಹೌದು. ಹಾಗಾಗಿ ಮುನಿಯಪ್ಪ ಅವರನ್ನ ಕಣಕ್ಕಿಳಿಸ್ಬೇಕು, ಇಲ್ಲಿ ಬೆಂಗಳೂರಿನಲ್ಲಿ ಹ್ಯಾರಿಸ್ ಅವರಿಗೆ ಕಣಕ್ಕಿಳಿಸ್ಬೇಕು ಅನ್ನುವಂತ ಚಿಂತನೆ ಇದೆ. ಇನ್ಯಾರು ಬಹುಶಃ ಸಚಿವರ ಸ್ಪರ್ಧೆಗೆ ಇಳುವ ಸಾಧ್ಯತೆ ಇಲ್ಲ. ಇನ್ನ ಕಲಬುರಗಿ ಕ್ಷೇತ್ರದಲ್ಲಿ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಹಿಂದೆ ಉಮೇಶ್ ಜಾಧವ್ ಅವರ ಎದುರಿಗೆ ಸೋತಿದ್ರು ಹೌದು. ಆದ್ರೆ ಈ ಬಾರಿ ಒಂದು ಅನುಕಂಪದ ಅಲೆ ಇದೆ ಅಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ಅಂತ ಒಬ್ಬ ಹಿರಿಯ ನಾಯಕರನ್ನ ಸೋಲ್ಸ್ಬಿಟ್ವಿ ಅಂತಕ್ಕಂತ ಚಿಂತನೆ ಆ ಕ್ಷೇತ್ರದಲ್ಲಿದೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಳಿತಾರ ಅಥವಾ ಅವರ ಅಳಿಯನನ್ನ ಕಣಕ್ಕಿಳಿಸ್ತಾರ ಅನ್ನುವಂತ ಚರ್ಚೆ ಇದೆ. ಹಾಗಾಗಿ ಬಹಳಷ್ಟು ಕ್ಷೇತ್ರಗಳಲ್ಲಿ ನಾವು ಸಾಧನೆಯನ್ನ ಮಾಡ್ಬೋದು ಅನ್ನುವಂಥ ವಿಶ್ವಾಸ ಕಾಂಗ್ರೆಸ್ ತೋರಿಸ್ತಾ ಇದೆ. ಅದಕ್ಕೆ ನಮಗೆ ಗ್ಯಾರಂಟಿಗಳು ಕಾರಣ ಆಗುತ್ತೆ ಅನ್ನೋದೊಂದಾದ್ರೆ, ಈಗ ಅಧಿಕಾರದಲ್ಲಿ ನಾವು ಕರ್ನಾಟಕದಲ್ಲಿ ಇದ್ದೇವೆ, ಹಾಗಾಗಿ ನಮಗೆ ಅಡ್ವಾಂಟೇಜ್ ಇದ್ದೇ ಇರುತ್ತೆ ಅಂತ ಹೇಳಿ. ಆದ್ರೆ ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೂ ಸಹ ಇಷ್ಟು ಸಾಧನೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಲ್ಲೊಂದು ದೊಡ್ಡ ಅಲೆಯೇ ಬಂದು ಕಾಂಗ್ರೆಸ್ ಅನ್ನ ಕೊಚ್ಚಿಕೊಂಡು ಹೋಗಿತ್ತು. ಇಪ್ಪತ್ತೈದು ಬಿಜೆಪಿ ಸಂಸದರು ಆಯ್ಕೆ ಆಗಿದ್ರು, ಒಂದೇ ಒಂದು ಸ್ಥಾನವನ್ನು ಪಡಲಿಕ್ಕೆ ಮಾತ್ರ ಸಾಧ್ಯ ಆಗಿತ್ತು ಈ ಹಿಂದೆ. ಹಾಗಾಗಿ ಈ ಬಾರಿ ಸ್ವಲ್ಪ ಬೇರೆ ತರದ ಅಲೆ ಇದೆ, ಕರ್ನಾಟಕದಲ್ಲಿ ಬೇರೆ ತರ ಜನ ಯೋಚನೆ ಮಾಡ್ತಿದ್ದಾರೆ, ಮತದಾರರು ಯೋಚನೆ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಭಾವಿಸಿರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಹಾಗಾಗಿ ಇಪ್ಪತ್ತು ಸ್ಥಾನಗಳಲ್ಲಾದ್ರೂ ಸಹ ಹದಿನೈದು ಸ್ಥಾನಗಳನ್ನಾದ್ರೂ ಗೆದ್ದು ಕರ್ನಾಟಕದಲ್ಲಿ ಸಾಧನೆಯನ್ನ ತೋರಿಸ್ಬೇಕು ಅನ್ನುವಂಥ ಹುಮ್ಮಸ್ಸಿನಲ್ಲಿ ಕಾಂಗ್ರೆಸ್ ಇದೆ. ಆದ್ರೆ ಯಾರನ್ನ ಅಂತಿಮವಾಗಿ ಪಕ್ಷ ಕಣಕ್ಕಿಳಿಸುತ್ತೆ, ಯಾರು ಮತದಾರರ ಪ್ರೀತಿಗೆ ಪಾತ್ರರಾಗ್ತಾರೆ, ಅವರ ಗೆಲುವು ಸಾಧ್ಯ ಆಗುತ್ತೆ. ಅದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ ನಯನ.
ಓಕೆ, ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಳಸಿರುವಂತಹ ಪ್ರಮುಖ ಅಸ್ತ್ರ ಅಂದ್ರೆ ಗ್ಯಾರಂಟಿ ಘೋಷಣೆಗಳು. ಅಲ್ಲಿ ಅದಕ್ಕೆ ಅಭೂತಪೂರ್ವ ಗೆಲುವನ್ನು ಕೂಡ ತಂದ್ಕೊಟ್ಟಿತ್ತು. ಆ ಅಸ್ತ್ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗ್ಬೋದಾ? ಅಷ್ಟು ದೊಡ್ಡ ಗೆಲುವನ್ನ ತಂದ್ಕೊಡೋದಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿಗಳು ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವಿಗೆ ಬಹಳ ದೊಡ್ಡ ಪಾಲನ್ನ, ಕೊಡುಗೆಯನ್ನ ಕೊಟ್ಟಿದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದ್ರ ಜೊತೆಗೆ ಇನ್ನೂ ಸಹ ಬೇರೆ ಬೇರೆ ಅಂಶಗಳಿತ್ತು. ಗ್ಯಾರಂಟಿಗೆ ನಾವೊಂದು ಫಿಫ್ಟಿ ಪರ್ಸೆಂಟ್ ಕ್ರೆಡಿಟ್ ಅನ್ನ ಗ್ಯಾರಂಟಿಗೆ ಕೊಡ್ತೇವೆ ಅಂತ ಅಂದ್ರೆ ಇನ್ನೂ ಬೇರೆ ಬೇರೆ ಅಂಶಗಳಿದ್ವು. ಅದರಲ್ಲಿ ಯಾವುದು ಆಡಳಿತ ವಿರೋಧಿಯಲ್ಲೇ ಬಹಳ ಪ್ರಮುಖವಾಗಿತ್ತು, ಆಮೇಲೆ ಆಡಳಿತ ಅಸಮರ್ಥತೆ ಸಹ ಆಗಿತ್ತು. ಅವೆಲ್ಲವನ್ನೂ ನೋಡಿ ಮತದಾರರು ಒಂದು ತೀರ್ಮಾನಕ್ಕೆ ಬಂದಿರ್ಬೋದು. ಆದ್ರೆ ಆ ಸಾಧನೆ ಏನಿದೆ ಅದೇ ಸಾಧನೆ ಮರುಕಳಿಸುತ್ತಾ ಅಂತ ಹೇಳಿ ಇಲ್ಲಿ ನೋಡ್ಬೇಕಾಗಿದೆ. ಯಾಕಂದ್ರೆ ಮತದಾರರು ವಿಧಾನಸಭೆ ಚುನಾವಣೆಗೆ ಒಂದ್ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಲೋಕಸಭೆ ಚುನಾವಣೆಗೆ ಮತ್ತೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಇನ್ನು ನಾವ್ ಇನ್ನೂ ಕೆಳಗೆ ಸ್ಥಳೀಯ ಸಂಸ್ಥೆ ಚುನಾವಣೆ ಹೋದ್ರೆ ಅಲ್ಲಿ ಮತದಾರ ಯೋಚನೆ ಮಾಡೋ ರೀತಿನೇ ಬೇರೆ. ಹಾಗಾಗಿ ಕರ್ನಾಟಕದಲ್ಲಿ ಈ ಹಿಂದೆ ಇದ್ದಂತೆ ಬಿಜೆಪಿ ಸರ್ಕಾರದ ಮೇಲೆ ಬೇಸರಗೊಂಡು ಕಾಂಗ್ರೆಸ್ ಪಕ್ಷವನ್ನ ಆಯ್ಕೆ ಮಾಡಿದ್ದ ಹೋದಾದ್ರೆ, ಈಗ ಲೋಕಸಭೆ ಚುನಾವಣೆಯಲ್ಲಿ ಇಡೀ ಭಾರತವನ್ನ ತನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮತದಾರ ಒಂದು ಮತವನ್ನ ಚಲಾಯಿಸಬೇಕಾದ್ರೆ, ಆತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಸದರು ಕಾಂಗ್ರೆಸ್ನವರು ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾನ, ಅಥವಾ ಕೇಂದ್ರದಲ್ಲಿ ಯಾವ್ದೋ ನಮ್ಮ ನಮಗೆ ಬೇಕಾದಂತ ಅಥವಾ ನಾನು ಯೋಚನೆ ಮಾಡಿದಂತ ಸರ್ಕಾರ ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಮತವನ್ನು ಚಲಾಯಿಸ್ತಾನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರಚಾರದ ದೃಷ್ಟಿಯಿಂದ ರಾಜಕೀಯ ಪಕ್ಷಗಳು ಮತದಾರರ ಮನಸ್ಸನ್ನ ಭೇದಿಸ್ಲಿಕ್ಕೆ, ಅವರ ಮನಸ್ಸನ್ನ ತಟ್ಟಲಿಕ್ಕೆ ನಿರಂತರ ಪ್ರಯತ್ನವನ್ನ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳ ಮೂಲಕ ಮಾಡ್ತಾನೆ ಇದ್ದಾರೆ. ಕಾರ್ಯಕ್ರಮ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ನು ವೇದಿಕೆಗಳಾಗಿರ್ಬೋದು, ಹೀಗೆ ಬೇರೆ ಬೇರೆ ತರದ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಮತದಾರ ಅಂತಿಮವಾಗಿ ಭಾರತಕ್ಕೆ ಯಾರ ಆಡಳಿತ ಇರಬೇಕು ಅನ್ನುವಂತ ಯೋಚನೆ ಮಾಡುವ ಮಾಡಿ ಕರ್ನಾಟಕದಲ್ಲಿ ನಾನು ಯಾರಿಗೆ ಮತವನ್ನು ಹಾಕ್ಬೇಕು ಅಂತ ತೀರ್ಮಾನ ತಗೊಳ್ತಾನೆ. ಆದ್ರೆ ಎಲ್ಲಾ ಮತಗಳು, ಶೇಕಡ ನೂರರಷ್ಟು ಮತಗಳು ಇಷ್ಟೇ ಯೋಚನೆ ಮಾಡಿ ಇಂಥ ವೈಸ್ ಡಿಸಿಷನ್ ವೈಸ್ ಡಿಸಿಷನ್ ಇಂದನೇ ಚಲಾವಣೆ ಆಗಿರುತ್ತೆ ಅಂತ ಹೇಳೋದು ಸಹ ಅಸಾಧ್ಯ. ಇಲ್ಲೂ ಸಹ ಬೇರೆ ಬೇರೆ ತರದ ವರ್ಕೌಟ್ ವರ್ಕೌಟ್ಗಳಾಗ್ತವೆ, ಬೇರೆ ಬೇರೆ ತರದ ಪ್ರಭಾವಗಳಾಗ್ತವೆ. ಇದನ್ನ ಕಾಂಗ್ರೆಸ್ ನಂಬಿದೆ. ಅಂದ್ರೆ ತುಂಬಾ ಸುಶಿಕ್ಷಿತ ಅಥವಾ ಒಂದ್ ರೀತಿ ಯೋಚನೆ ಮಾಡೋಂಥವ್ರು ಅಥವಾ ದೇಶವನ್ನ ಮನಸ್ಸಲ್ಲಿ ಇಟ್ಕೊಂಡು ಮತದಾನ ಮಾಡೋರು ಒಂದಾದ್ರೆ, ಬೇರೆ ಬೇರೆ ಪ್ರಭಾವಕ್ಕೊಳಗಾಗಿ ಅಥವಾ ಗ್ಯಾರಂಟಿಗಳ ಫಲಾನುಭವಿಗಳಾಗಿ, ಗ್ಯಾರಂಟಿಗಳನ್ನ ಬಳಸುವಂತರಾಗಿ, ಆ ಬೇರೆ ಬೇರೆ ಸವಲತ್ತುಗಳನ್ನ ಪಡೆದವರಾಗಿ ಅವರು ಯೋಚನೆ ಮಾಡೋ ರೀತಿ ಬೇರೆ ಇರುತ್ತೆ. ಬಹುಶಃ ಅವರು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಒಂದು ದಡಕ್ಕೆ ತಲುಪಿಸ್ತಾರೆ ಅನ್ನುವಂತ ವಿಶ್ವಾಸ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ಆ ನಿಜವಾಗ್ಲೂ ಈ ಗ್ಯಾರಂಟಿಗಳು ವಿಧಾನಸಭೆ ಚುನಾವಣೆ ಮಾತ್ರ ಅಲ್ಲದೆ ಲೋಕಸಭೆ ಚುನಾವಣೆಯಲ್ಲೂ ಸಹ ಮತದಾರರ ಪ್ರಭಾವ ಮಾಡಿದ್ವಾ ಅನ್ನೋದು ಆ ನಿಜವಾಗ್ಲೂ ಒಂದು ಅಧ್ಯಯನಕ್ಕೆ ಯೋಗ್ಯವಾದಂತ ಒಂದು ವಿಷಯ. ಅದು ಆ ಏನಾಗುತ್ತೆ, ನಿಜವಾಗ್ಲೂ ಮತದಾರರ ಬಗ್ಗೆ ಯೋಚನೆ ಮಾಡಿದಾರ ಅನ್ನೋ ತಿಳಿತಕ್ಕ ತಿಳಿತಕ್ಕಂತ ಕುತೂಹಲ ಇಡೀ ಭಾರತಕ್ಕೆ ಇದೆ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರೆ ನರೇಂದ್ರ ಮೋದಿ ಅವರು ಸಹ ಈ ಗ್ಯಾರಂಟಿ ಅನ್ನುವಂತ ಏನು ಥೀಮ್ ಇದೆ, ಆ ಥೀಮ್ ಅನ್ನ ಅವರೂ ಸಹ ಮಾತಾಡ್ಲಿಕ್ಕೆ ಶುರು ಮಾಡಿದ್ರಲ್ಲೇ ಇದು ಸಹ ಒಂದು ಪ್ರಭಾವ ಇದೆ ಅಲ್ಲಿ. ಕರ್ನಾಟಕ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ ಅಂತ ಇಲ್ಲಿ ಹೇಳ್ತಾ ಇರ್ಬೇಕಾದ್ರೆ, ಇದೇ ಸಂದರ್ಭದಲ್ಲಿ ಬೇರೆ ತೆಲಂಗಾಣದಲ್ಲೂ ಸಹ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಮಾತಾಡ್ತಾ ಇರ್ಬೇಕಾದ್ರೆ, ಈಗ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಕೇಂದ್ರದ ಗ್ಯಾರಂಟಿ ಅಥವಾ ಮೋದಿ ಗ್ಯಾರಂಟಿ ಅನ್ನುವಂತ ಪದವನ್ನು ಅವ್ರು ಮಾತಾಡ್ತಿದ್ದಾರೆ ಅಂತಂದ್ರೆ ಬಹುಶಃ ಒಂದಿಷ್ಟು ಪರಿಣಾಮ ಆಗಿದೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿರೋದು, ತೆಲಂಗಾಣದಲ್ಲೂ ಯಶಸ್ಸು ಕಂಡಿರೋದು ಇದೆಯಲ್ಲ, ಇದನ್ನ ನಾವು ಈ ತಂತ್ರಗಾರಿಕೆಯನ್ನ ಮಾಡ್ಬೇಕು ಅಥವಾ ಕಾಂಗ್ರೆಸ್ನ ಈ ತಂತ್ರಕ್ಕೆ ಪ್ರತಿ ತಂತ್ರಗಾರಿಕೆಯನ್ನ ಮಾಡ್ಬೇಕು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಬಿಜೆಪಿಯ ಈ ಪ್ರಚಾರದ ಈ ಮಾದರಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ನಿಜವಾಗ್ಲೂ ಕರ್ನಾಟಕದ ಗ್ಯಾರಂಟಿಗಳು ಮತ್ತೆ ತೆಲಂಗಾಣದ ಗ್ಯಾರಂಟಿಗಳು ಮತದಾರರನ್ನ ಎಷ್ಟು ಪ್ರಭಾವಿಸುತ್ತೆ, ಬರೀ ಪ್ರಾದೇಶಿಕ ವಿಷಯವಷ್ಟೇ, ವಿಧಾನಸಭೆ ವಿಷಯವಷ್ಟೇ ಅಲ್ಲ, ಲೋಕಸಭೆ ಚುನಾವಣೆಯಲ್ಲೂ ಎಷ್ಟು ಪ್ರಭಾವಿಸುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.